ಮೆಚ್ಚಿಕೊಂಡರು ಎಂದು ಮರೆಯದೆ ಹೇಳಿದರು. ಬೇರೆಯವರು ಮೆಚ್ಚಿಕೊಂಡರು ಎಂದು ತಿಳಿಸುವ ಮೂಲಕ ಅವರು ತಮ್ಮ ಮೆಚ್ಚುಗೆಯನ್ನು ಸೂಚಿಸುತ್ತಿರುವುದು ಸ್ವಾರಸ್ಯವಾಗಿದೆ. ವಿಷ್ಣು ಸಹಸ್ರನಾಮದಲ್ಲಿ ಭಗವಂತನನ್ನು ಕೃತಜ್ಞ ಕೃತಿರಾತ್ಮವಾನ್ ಎಂದು ಸೂಚಿಸಲಾಗಿದೆ. ಕೃತಜ್ಞನೆಂದರೆ ಮಾಡಿದ ಉಪಕಾರವನ್ನು ಸ್ಮರಿಸುವವನು. ಮಾಡಿದ ಉಪಕಾರವನ್ನು ಮನುಷ್ಯ ನೆನಪಿಟ್ಟುಕೊಳ್ಳುತ್ತಾನೆಯೋ ಬಿಡುತ್ತಾನೆಯೋ ಅದು ಗೊತ್ತಿಲ್ಲ, ದೇವರಂತೂ ನೆನಪಿಟ್ಟುಕೊಳ್ಳುತ್ತಾನೆ. ನಾವು ಎಷ್ಟೇ ಒಂದು ಸಣ್ಣ ಕೆಲಸ ಮಾಡಿರ್ಲಿ ಭಗವಂತ ಅದನ್ನ ಮೆಚ್ಕೊಳ್ತಾನೆ. ನಮ್ಮ ಮನುಷ್ಯರೇನು ಹತ್ತು ಮಾಡಿ ಒಂದು ಕೊಡ್ಲಿಲ್ಲ ಅಂದ್ರೆ ಮಾತ್ರ ಏ ಬಿಡ ಒಂದೇನು ಅಂದ್ಬಿಡ್ತಾರೆ, ಹತ್ತು ಲೆಕ್ಕಕ್ಕೆ ಬರಲ್ಲ ಅವಾಗ. ಅದೆಷ್ಟೇ ದೊಡ್ಡ ಉಪಕಾರ ಮಾಡಿರ್ಲಿ ಭಗವಂತ ಒಂದು ಸಣ್ಣದೇ ಒಂದು ಕಡ್ಡಿನೇ ಅವನಿಗೆ ಹೆಲ್ಪ್ ಮಾಡಿಲ್ಲ, ಅದನ್ನ ನಮಗೆ ಒಂದು ಸಣ್ಣದೊಂದು ಬಿಲ್ಲಪತಿ ಕೈ ಮುಗಿಲಿ ಮತ್ತೆ ಎಷ್ಟು ಒಂದು ಅವನು ನಮ್ಮನ್ನ ಕೃತಜ್ಞತಾಪೂರ್ವಕವಾಗಿ ನೋಡ್ತಾನೆ. ಒಮ್ಮೆ ತನ್ನಿಂದ ನಿಯತವಾಗಿ ಸಾಧನೆ ಸಾಧ್ಯವಾಗುತ್ತಿಲ್ಲವಲ್ಲ, ಏನು ಮಾಡಲಿ ಎಂದು ಅವರನ್ನು ಕೇಳಿದಳು. ಅದಕ್ಕೆ ಅವರನ್ನು ಸುಲಭೋಪಾಯವನ್ನು ಸೂಚಿಸಿದರು. ನೀನು ಏನೇನೇ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದೀಯೋ ಅದನ್ನೇ ಸಾಧನೆ ಎಂದು ತಿಳಿ, ಬೇರೆ ಇನ್ನೇನನ್ನೂ ಸಾಧನೆ ಬೇಕು. ಶುದ್ಧ ಭಕ್ತಿಯನ್ನು ಕರುಣಿಸುವಂತೆ ಶ್ರೀರಾಮಕೃಷ್ಣನನ್ನು ಪ್ರಾರ್ಥಿಸಿಕೋ. ಇದು ಶ್ರೀಮಾತೆಯವರು ಹೇಳಿಕೊಟ್ಟ ಒಂದು ಸರಳ ವಿ ಸರಳ ಸಾಧನೆ. ಈಗ ಮಂತ್ರದೀಕ್ಷೆ ತಗೊಂಡ್ ತಗೋಬೇಕು ಅಂತ ಹೇಳ್ತಾರಲ್ಲ, ತಗೊಂಡವ್ರಿಗೆ ಏನು ಮಾಡಬೇಕು? ನೂರ ಎಂಟು ಸರಿ ಜಪ ಮಾಡ್ಬೇಕು ಅಷ್ಟೇ, ಬೇರೆ ಏನೂ ಮಾಡೋಂಗಿಲ್ಲ. ಅದ್ರ ನಿಯಮ ಬೆಳಗ್ಗೆ ನೂರ ಎಂಟು ಸರಿ, ಸಂಜೆ ನೂರ ಎಂಟು ಸರಿ, ಐದು ನಿಮಿಷ ಹಿಡಿಯಲ್ಲ ಆ ಮಂತ್ರ ಜಪ. ಇದು ಶ್ರೀಮಾತೆಯವರು ಹೇಳಿಕೊಟ್ಟ ಒಂದು ಸರಳ ಸಾಧನೆ. ಮಂತ್ರದೀಕ್ಷೆಯನ್ನು ಪಡೆದುಕೊಂಡರೂ ನಿತ್ಯ ಜಪ ಮಾಡಲು, ಸಾವಿರಗಟ್ಟಲೆ ಜಪ ಮಾಡಲು ಎಷ್ಟು ಜನರಿಂದ ಸಾಧ್ಯ? ಅಂತೂ ಹೀಗೆ ಕರ್ಮಯೋಗದ ರಹಸ್ಯವನ್ನು ಅವರು ಸರಳವಾಗಿ ಒಂದೇ ಮಾತಿನಲ್ಲಿ ತಿಳಿಸಿಕೊಡುತ್ತಿದ್ದಾರೆ. ಜೊತೆಯಲ್ಲಿ ಇನ್ನೊಂದು ಮಾತನ್ನು ಸೇರಿಸುತ್ತಾರೆ, ಶುದ್ಧ ಭಕ್ತಿಗಾಗಿ ಪ್ರಾರ್ಥಿಸಿಕೋ ಎಂದು. ಇದು ಬಹು ಮುಖ್ಯವಾದ ವಿಷಯ. ಏಕೆಂದರೆ ಮಾಡಿದ ಕೆಲಸ ಕಾರ್ಯಗಳು ಆಧ್ಯಾತ್ಮಿಕ ಸಾಧನೆಯಾಗಬೇಕಾದರೆ ಪ್ರಾರ್ಥನೆ ಸೇರಿಕೊಂಡಿರಬೇಕು. ಭಕ್ತಿಯನ್ನು ಕರುಣಿಸಬೇಕಾದವನು ಭಗವಂತ. ಆದ್ದರಿಂದ ಅವನನ್ನು ಭಕ್ತಿಗಾಗಿ ಪ್ರಾರ್ಥಿಸಿಕೊಳ್ಳುತ್ತಾ ಪ್ರಾರ್ಥಿಸಿಕೊಳ್ಳುತ್ತಾ ಅನಿವಾರ್ಯವಾಗಿ ಮಾಡಲೇಬೇಕಾದ ಗೃಹಕೃತ್ಯಗಳನ್ನು ಮಾಡಿಕೊಂಡು ಬಂದರೆ ಆಗ ಈ ಪ್ರಾರ್ಥನೆಯ ಬಲದಿಂದ ಮಾಡಿದ ಕೆಲಸ ಕಾರ್ಯವೆಲ್ಲ ಆಧ್ಯಾತ್ಮಿಕ ಸಾಧನೆಯಾಗಿ ಪರಿಣಮಿಸಿ ನಮ್ಮ ಉನ್ನತಿಗೆ ಸಹಾಯಕಾರಿಯಾಗುತ್ತದೆ ಎಂಬುದು ಶ್ರೀಮಾತೆಯವರ ಅಭಿಮತ. ನೋಡ್ರಿ, ಸಾವಿರ ಸಲ ಜಪ ಮಾಡಿದೆ ನಾನು, ಲಕ್ಷ ಜಪ.